ಸ್ಟೂಡೆಂಟ್ಗೆ ನೀವು ಗುಡ್ಡೀಸ್ನ ಪ್ರೊವೈಡ್ ಮಾಡ್ತೀರಲ್ವಾ, ಅದ್ರ ಬಗ್ಗೆ ನಮಗೂ ಡೀಟೇಲ್ಸ್ ಬೇಕು ಆ್ಯಂಡ್ ನೇಮ್ ಕೂಡ ಬೇಕು ಅಂತ ಕೇಳಿದ್ದೀರಾ. ಸೊ ಅಲ್ಲಿ ಸೆಕೆಂಡ್ ಬ್ಯಾಚ್ನ welcome ಮಾಡೋಕ್ಕೆ ಗುಡ್ಡೀಸ್ ಪ್ಯಾಕಿಂಗ್ ಪ್ರೋಗ್ರಾಮ್ ನಡೀತಿದೆ. ತುಂಬ
ಖುಷಿ ಅನ್ನೋ ಮೊನ್ನೆ ಸಿಕ್ಕಿದ್ದೆ, ಮಾತಾಡೋಕೆ ಆಗ್ಲಿಲ್ಲ.
Back to Pooja Madhu vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಟ್ರಿಪ್ ಎಲ್ಲ ತುಂಬ ಚೆನ್ನಾಗಾಯಿತು. ಹಂಗೆ ಮಧುನು ಮೀಟ್ ಮಾಡಿಕೊಂಡು ಬಂದ್ವಿ. ಸೊ ಇವತ್ತು ಸ್ಯಾಟರ್ಡೆ ಆಗಿರೋದ್ರಿಂದ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೋಗ್ತಿದ್ದೀವಿ. ನಮ್ಮ ಶಾಪಲ್ಲಿ ವರ್ಕ್ ಮಾಡ್ತಾರಲ್ಲ ಗೋವಿಂದ ಅಂಕಲು, ಅವರು ಪೂಜೆ ಇಟ್ಕೊಂಡಿದ್ದಾರೆ. ಹಂಗೆ ಆಂದವೆ ಪೂಜೆ ಮುಗಿಸ್ಕೊಂಡು ಗೌಡ್ಗೆರೆಗೆ ಹೋಗೋಣ. ಒಂದು ವರ್ಷ ಆಯಿತು ಅನ್ಸುತ್ತೆ ನಾನು ಗೌಡ್ಗೆರೆಗೆ ಹೋಗಿ. ಇವತ್ತು ಹೋಗೋದು ಟೈಮ್ ಬಂದಿದೆ. ಸೊ ಹಂಗೆ ಗೌಡ್ಗೆರೆಗೆ ಹೋಗ್ಬಿಟ್ಟು ಬರೋಣ ಅಂತ ಹೋಗ್ತಿದೀವಿ. ಸೊ ನಿಮ್ಗೂ ಇವತ್ತು ಗೌಡ್ಗೆರೆದು ದೇವಸ್ಥಾನದ ದರ್ಶನ ಮಾಡಿಸ್ತೀನಿ, ಚಾಮುಂಡಿ ದರ್ಶನ. ವರ್ಷಕ್ಕೆ ಏನೆಲ್ಲ ಚೇಂಜಸ್ ಆಗೈತೆ ಅಂದ್ರೆ, ಮಾಧು ನೀವು ಫಸ್ಟ್ ಟೈಮಾ?
ಹೌದು,
ಇದೇ ಫಸ್ಟ್ ನಮ್ಮ ಮಾಧು ಬಂದಿರೋದು.
ಬಂದಿದ್ವಿ, ಬಟ್ ದೇವಸ್ಥಾನದ ಒಳಗಡೆ ಹೋಗಿದ್ವಿ.
ಅಪ್ಪು ನೀನು ನನ್ನ ಜೊತೆನೆ ಬಂದಿರೋದು ನಡಿ ಡವು. ಏನೇನೆಲ್ಲ ಚೇಂಜಸ್ ಆಗೈತೆ, ವಾವ್. ಒಂದು ವರ್ಷ ಆಯಿತು ಗೈಸ್ ನಾನು ಬಂದು. ನೀವು ದೇವ್ರ ದರ್ಶನ ಮಾಡ್ಕೊಳ್ಳಿ, ಎಲ್ರಿಗೂ ದೇವ್ರು ಒಳ್ಳೇದು ಮಾಡಲಿ.
ಅಂತ ಹಾಕ್ಲಾ? ಹ್ಮ್, ಹ್ಮ್, ಹ್ಮ್. ಹಾಕವಾ? ಖುಷಿ ಅನ್ನೋ ಮೊನ್ನೆ ಸಿಕ್ಕಿದ್ದೆ, ಮಾತಾಡೋಕೆ ಆಗ್ಲಿಲ್ಲ. ಮಾತಾಡೋಕೆ ಟೈಮ್ ಸಿಗಲಿಲ್ಲ ನನಗೆ. ಇಲ್ಲಿ ಬೇರೆ ಅರ್ಜೆಂಟು. ಕಾಯಿ ಕಟ್ಟಿದ್ರೆ ಮೂರು ವಾರ, ಐದು ವಾರ, ಏಳು ವಾರ ಕಟ್ಟಬೇಕು. ಹತ್ತು ದಿವ್ಸಕ್ಕೆ ಒಂದೊಂದು ಬಂದು ಬಂದು ಕಟ್ಟು, ಹತ್ತು ದಿವ್ಸಕ್ಕೆ ಒಂದೊಂದು. ಐದು ವಾರ ಕಟ್ಟಿ, ಮೂರು ವಾರ ಕಟ್ಟಿ, ಏಳು ವಾರ ಕಟ್ಟಿ, ಹತ್ತು ದಿವ್ಸ. ಹ್ಞೂ ಹ್ಞೂ ಓಕೆ. ಆರಾಮ ಬರ್ತಾರೆ, ಊಟ ಮಾಡ್ಕೊಂಡೋಗಿ. ಹಾಂ ಸರಿ.
ಹಬ್ಬು ಗುಹೆ ಒಳಗಡೆ ಬಂದಿದ್ದಾನೆ.
ಇದೆಲ್ಲ ನೋಡಲಿಲ್ಲ ಬಿಡ ನೀನು?
ನೋ, ಅವಾಗೆಲ್ಲ ಇದೆಲ್ಲ ಒಂದು ವರ್ಷದಿಂದ ಇಷ್ಟೊಂದೆಲ್ಲ ಆಗಿರ್ಲಿಲ್ಲ ಮಧು, ನಾವು ಬಂದಾಗ.
ಆಗಲೇ ಮಾಡಿರೋದಿದ.
ಇವಾಗ ಮಾಡಿರೋದು ಮಧು.
ಹ್ಞೂ. ಜನ್ನ ರನ್ನ.
ಸದ್ದು ವಸ್ತುಗಳನ್ನು ಮುಟ್ಟಬೇಡಿ. ಅಪ್ಪು ಪುನ್ನಾರನ್ನ.
ಲಕ್ಷ್ಮೀಶ.
ಚೆನ್ನಾಗಿ ನಾವು ಬಂದಾಗ ಇರ್ಲಿಲ್ಲ ಮಧು ಇದೆಲ್ಲ.
ಪಂಪ.
ಹಳೆ ಕಾನ್ಸೆಪ್ಟ್ ನ ತುಂಬಾ ಚೆನ್ನಾಗಿ ವ್ಯಕ್ತಪಡಿಸಿದ್ದಾರೆ. ಸೊ ಲೈಕ್ ಅವಾಗ ಹಳೆ ಕಾಲದಲ್ಲಿ ಯಾವ ತರ ಇತ್ತು ಏನು ಅನ್ನೋದನ್ನೆಲ್ಲ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ. ಇದನ್ನ ಮಿಸ್ ಮಾಡ್ಕೋಬೇಡಿ. ನೀವು ಬಂದು ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ವಿಸಿಟ್ ಮಾಡಿ, ಗೌಡಗೆರೆ ಚಾಮುಂಡೇಶ್ವರಿಗೆ. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ. ದೇವಸ್ಥಾನದ ಕೆಳಗಡೆನೆ ಇವೆಲ್ಲ ಮಾಡಿರೋದು. ಫೈನಲಿ ಸೆಕೆಂಡ್ ಬ್ಯಾಚ್ನ welcome ಮಾಡೋಕ್ಕೆ ಗುಡ್ಡೀಸ್ ಪ್ಯಾಕಿಂಗ್ ಪ್ರೋಗ್ರಾಮ್ ನಡೀತಿದೆ. ತುಂಬ ಜನ ಕೇಳಿದ್ದೀರಾ ಏನೇನೆಲ್ಲ ಪ್ರಾಡಕ್ಟ್ ಕೊಡ್ತೀರಾ, ಅದ್ರ ಬಗ್ಗೆ ಡೀಟೇಲ್ಸ್ ಕೊಡಿ ಅಂತ. ಇವತ್ತು ಖಂಡಿತ ನಾನು ನಿಮಗೆ ಡೀಟೇಲ್ಸ್ನ ಕೊಡ್ತೀನಿ. ತುಂಬ ಜನ ನಿಮ್ಮ ಸ್ಟೂಡೆಂಟ್ಗೆ ನೀವು ಗುಡ್ಡೀಸ್ನ ಪ್ರೊವೈಡ್ ಮಾಡ್ತೀರಲ್ವಾ, ಅದ್ರ ಬಗ್ಗೆ ನಮಗೂ ಡೀಟೇಲ್ಸ್ ಬೇಕು ಆ್ಯಂಡ್ ನೇಮ್ ಕೂಡ ಬೇಕು ಅಂತ ಕೇಳಿದ್ದೀರಾ. ಸೊ ಇವತ್ತು ನಾನು ಅದ್ರ ಪೂರ್ತಿ ಡೀಟೇಲ್ಸ್ನ ಕೊಡೋಣ ಅಂತ ಅಂದ್ಕೊಂಡು ಇವತ್ತು ಡೀಟೇಲ್ಸ್ ಕೊಡೋಕ್ಕೆ ಅಂತ ಪ್ರಾಡಕ್ಟ್ ಎಲ್ಲ ಇಟ್ಕೊಂಡು ನಿಂತಿದ್ದೀನಿ. ಸೊ ಮೊದಲಿಗೆ ನಾನು ಫೌಂಡೇಶನ್ ಬಗ್ಗೆ ಹೇಳ್ಬಿಡ್ತೀನಿ. ಸೊ ಇವಾಗ ನಾವು ಫೌಂಡೇಶನ್ ಪ್ಯಾಲೆಟ್ನ ಕೊಡ್ತಿರೋದು ಯಾಕಂದ್ರೆ ಇವಾಗ ಒಬ್ರಿಗೆ ಕೊಟ್ರೆ ಅದು ಲಿಕ್ವಿಡ್ ಫಾರ್ಮ್ ಇರುತ್ತೆ. ಸೊ ಅವ್ರೊಬ್ರಿಗೆ ಮಾತ್ರ ಯೂಸ್ ಆಗುತ್ತೆ. ಇವಾಗ ಡಿಫ್ರೆಂಟ್ ಡಿಫ್ರೆಂಟ್ ಒಬ್ಬೊಬ್ರದ್ದು ಒಂದೊಂದು ಶೇಡ್ ಅಂತ ಅಂದ್ರೆ ತುಂಬಾ ಅದು ಜಾಸ್ತಿ ಅನ್ಸುತ್ತೆ. ಹಂಗಾಗಿ ನಾವು ಈ ತರ ಒಂದು ಕಾನ್ಸೆಪ್ಟ್ ಅಲ್ಲಿ ಕೊಟ್ಟಾಗ ಎಲ್ರಿಗೂ ಯೂಸ್ ಆಗುತ್ತೆ ಅಂತ ಪ್ಯಾಕ್ ಇದು. ಪಿ ಎ ಸಿ ಅಂತನಾದ್ರೂ ಅಂತಾರೆ, ಪ್ಯಾಕ್ ಅಂತನಾದ್ರೂ ಅಂತಾರೆ, ಫೌಂಡೇಶನ್ ಪ್ಯಾಲೆಟ್. ಸೊ ಇದು three and four in one concept ಇದೆ. ಇದರಲ್ಲೇ ಕನ್ಸೀಲರು, ಕರೆಕ್ಟರು, ಫೌಂಡೇಶನ್ ಮತ್ತೆ ಕಾಂಟೋರ್ ಅಂತ ಹೇಳ್ತೀವಿ. ಸೊ ಈ ತರ ಒಂದು ಕಾನ್ಸೆಪ್ಟ್ ಇದೆ. ಇದನ್ನ ತಗೊಂಡಾಗ ನೀವು ನಿಮ್ ಸೆಲ್ಫ್ಗೂ ಯೂಸ್ ಮಾಡ್ಬೋದು. ಬಿಗಿನರ್ಸ್ ಆಗಿರೋದ್ರಿಂದ ನೀವು ಕ್ಲೈಂಟಿಗೂ ಯೂಸ್ ಮಾಡ್ಬೋದು, ನಿಮ್ಮ ಫ್ರೆಂಡ್ಸ್ಗೆ ಯಾರಿಗಾದ್ರೂ ಪ್ರಾಕ್ಟೀಸ್ ಮಾಡೋಕ್ಕೆ ಎಲ್ರಿಗೂ ಯೂಸ್ ಮಾಡ್ಬೋದು. ಇದಾದ್ರೆ ನಿಮಗೆ ವರ್ತ್ ಅಂತ ಅನ್ಸುತ್ತೆ. ಸೊ ಈಗ ಲಿಕ್ವಿಡ್ ಒಂದು ಶೇಡ್ ಇಟ್ಕೊಂಡಾಗ ಬರೀ ನಮಗ್ ಮಾತ್ರ ಮಾಡ್ಕೊಳಕ್ ಸಾಧ್ಯ, ನಾವು ಈಗ ಬೇರೆಯವ್ರಿಗೆಲ್ಲ ಮಾಡಕ್ಕೆ ಅಂದ್ರೆ ಕಷ್ಟ ಆಗುತ್ತೆ. ಮತ್ತೆ ಈ ಬ್ಯಾಚ್ಗೆ ನಾನು ಹೊಸದಾಗಿ ಆಡ್ ಆನ್ ಮಾಡಿದ್ದೀನಿ ಮೆಕೆಸೇಮಿಯಾ ಅಂತ ಹೇಳಿ ವಾಟರ್ ಪ್ರೂಫ್ ಲಿಪ್ಟಿಕ್. ಇದು ಟ್ವೆಲ್ ಪೀಸಸ್ ಬರುತ್ತೆ. ಇದು ಬಾಕ್ಸ್ ಓಪನ್ ಮಾಡಿಲ್ಲ. ಸೊ ಇದು ಬಂದು ಅದಾದ್ಮೇಲೆ ಕುಚ್ಚು, ಹೇರ್ ಕುಚ್ಚು ಮತ್ತೆ ಏರ್ ನೆಟ್ಟು. ಇದು ಲೆಂತ್ ನೆಟ್ಟು, ಇದು ಬಂದು ರೌಂಡ್ ನೆಟ್ಟು ಮತ್ತೆ ಡೋನೆಟ್ಟು, ಡಿಫ್ರೆಂಟ್ ಡಿಫ್ರೆಂಟ್ ಕೂಮ್ಸು.
ಎಂಜೋ ಏರ್ ಹೋಲ್ಡಿಂಗ್ ಸ್ಪ್ರೇ, ಮತ್ತೆ ಇದು ಏರ್ ಎಕ್ಸ್ಟೆನ್ಷನ್, ಒಂದು ಕಾಜಲ್, ಫೇಸಸ್ ಕೆನಡಾದು ಕಾಜಲ್, ಇದು ತುಂಬಾ ಚೆನ್ನಾಗಿದೆ, ವಾಟರ್ ಪ್ರೂಫ್. ಮತ್ತೆ I shadow palette pretty ಆಲ್ಸೆಟ್ ಅಂತ ಆಲ್ರೆಡಿ ನಿಮಗೆ ಗೊತ್ತಿದೆ, ಲಾಸ್ಟು ವ್ಲಾಗಲ್ಲಿ ಮಾಡಿದಾಗ್ಲೂ ನೋಡಿರ್ತೀರಾ ಇದನ್ನ ನೀವು. ಮತ್ತೆ ಒಂದು ಚೌಲಿ, ಮತ್ತೆ ಬೆಲ್ಲಿದು ಬ್ರಷಸ್ಸು, ಇದು ಅಷ್ಟೇ different different types of brushes ಇರುತ್ತೆ. ಐಸಿಗೆ ಮತ್ತೆ ಫೇಸಿಗೆ ಬ್ಲೆಂಡರ್ ಬ್ಲೆಂಡ್ ಮಾಡೋಕ್ಕೆ ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಇರುತ್ತೆ. ಅದಾದಮೇಲೆ ಬ್ಲೆಂಡರ್ ಇದು, ಮತ್ತು ಒನ್ ಡಮ್ಮಿ, ಏರ್ ಡಮ್ಮಿ. ಅವರು ಏನೆಲ್ಲ ಪ್ರಾಕ್ಟೀಸ್ ಮಾಡೋಕ್ಕೋಸ್ಕರ, ಇವಾಗ ಒರಿಜಿನಲ್ ಏರ್ ಮೇಲೆ ಬಿಗಿನರ್ ಆಗಿದ್ರಿಂದ ಪ್ರಾಕ್ಟೀಸ್ ಮಾಡೋಕೆ ಆಗೋದಿಲ್ಲ, ಸೊ ಹಂಗಾಗಿ ಅದೊಂದು ಪ್ರೊವೈಡ್ ಮಾಡ್ತಾ ಇದ್ದೀವಿ. ಮತ್ತು ಪಿನ್ಸು, ಇದರಲ್ಲಿ ಸ್ಮಾಲ್ ಸ್ಮಾಲ್ ಪಿನ್ಸು ಮತ್ತು ಕ್ಲಿಪ್ಸು ಎಲ್ಲ ಇರುತ್ತೆ. ಸೊ ಇದಿಷ್ಟು ನಾನು ಈ ಬ್ಯಾಚ್ಗೆ ಪ್ರೊವೈಡ್ ಮಾಡ್ತಾರೆ ಅಂತ ಪ್ರಾಡಕ್ಟು. ಅದ್ರ ಬಗ್ಗೆ ಕೂಡ ನಾನು ನಿಮಗೆ ನೇಮ್ ಕೂಡ ಹೇಳಿದ್ದೀನಿ, ತುಂಬ ಜನ ಕೇಳಿದ್ರಿ. ಇವಾಗ ಹೊಸ್ದಾಗೆ ಅಂತ ಅಂದರೆ ಲಿಪ್ಟಿಕ್ ಒಂದು, ಮತ್ತು ಈ ನೆಟ್ ಒಂದು, ಹೇರ್ ಎಕ್ಸ್ಟೆನ್ಷನ್ನು, ಮತ್ತು ಚೌ ಕುಚ್ಚು, ಇದಿಷ್ಟನ್ನು ನಾನು ಈ ಬ್ಯಾಚಿಗೆ ಆ್ಯಡ್ ಮಾಡಿರೋದು ಎಕ್ಸ್ಟ್ರಾ. ಲಾಸ್ಟ್ ಬ್ಯಾಚಿಗೆ ಇದೆಲ್ಲ ಇರಲಿಲ್ಲ. ಸೊ ಫೈನಲಿ ಗುಡ್ಡೀಸ್ ಎಲ್ಲ ಪ್ಯಾಕ್ ಆಯಿತು ನಮ್ಮ ಸ್ಟೂಡೆಂಟ್ಗೆ ಕೊಡೋಕ್ಕೆ. ನಾನು ಆವಾಗಲೇ ಹೇಳಿದ್ದೀನಿ, ಲಾಸ್ಟ್ ವಿಡಿಯೋದಲ್ಲಂತೂ ತುಂಬ ಜನ ಕೇಳಿದ್ರಿ ನೀವು ಏನು ಪ್ರಾಡಕ್ಟ್ನ ಕೊಡ್ತಾ ಇದ್ದೀರಾ, ಪ್ಲೀಸ್ ನೇಮ್ ಹೇಳಿ. ಪರ್ಸ್ನಲ್ಲಾಗೂ ಮೆಸೇಜ್ ಮಾಡಿದ್ದೀರಾ ನನಗೆ ಇನ್ಸ್ಟಾಗ್ರಾಮಲ್ಲಿ, ಅದಕ್ಕೋಸ್ಕರ ನಾನು ಪೂರ್ತಿ ಡೀಟೇಲ್ಸ್ನ ಕೊಟ್ಟಿದ್ದೀನಿ. ಇನ್ನೂ ಎಷ್ಟು ಡೀಟೇಲ್ಸ್ ಕೊಡೋಕ್ಕಾಗುತ್ತೆ ಹೇಳಿ, ನಿಮ್ಗೆಲ್ರಿಗೂ ಖುಷಿಯಾಗಿರುತ್ತೆ ಅಂತ ಭಾವಿಸ್ತೀನಿ ನಾನು ನಿಜವಾಗ್ಲೂ. ಸೊ ಇನ್ನೇನಿದ್ರು ನಮ್ಮ ಸ್ಟೂಡೆಂಟ್ನ welcome ಮಾಡೋದು ವೆರಿ ಮಚ್ ಎಕ್ಸೈಟೆಡ್. ಸೊ ನಾನಂತೂ ಫುಲ್ಲು ಖುಷಿ ಖುಷಿಯಿಂದ ಕಾಯ್ತಾ ಇದ್ದೀನಿ. ನೋಡೋಣ ಇವರೆಲ್ಲ ಯಾವ ಥರ ನಮ್ಮ ಜೊತೆ ಖುಷಿಯಾಗಿ ತರ್ಟಿ ಫೈವ್ ಡೇಸ್ ಇರ್ತಾರೆ ಅನ್ನೋದು ನಿಮಗೂ ಗೊತ್ತಾಗ್ತಾ ಇರುತ್ತೆ, ಯಾಕಂದರೆ ನೋಡ್ತಿರ್ತೀರ ನೀವು. ಲಾಸ್ಟ್ ಬ್ಯಾಚ್ ಅಂತೂ ಒಂಥರ ತುಂಬ ಚೆನ್ನಾಗಿತ್ತು, ಫ್ಯಾಮಿಲಿ ಥರ ಎಲ್ಲರೂ ತುಂಬ ಖುಷಿಯಾಗಿದ್ವಿ. ಅವರಂತೂ ಹೋಗೋ ದಿನ ತುಂಬಾ ಬೇಜಾರು ಮಾಡ್ಕೊತಿದ್ರು, ನನಗೂ ಕೂಡ ಬೇಜಾರಾಯಿತು. ಸೊ ಇವಾಗ ಇವರಿಂದ ಕಲಿಯೋದು ತುಂಬ ಇರುತ್ತೆ, ನಮ್ಮಿಂದ ಅವ್ರು ಕಲಿಯೋದು ತುಂಬ ಇರುತ್ತೆ. ಸೊ ಮಂಡೇ welcome ಮಾಡೋಣ ಅವ್ರನ್ನ.
ಫಿಶ್ ತಿನ್ನೋಣ ಅಂತ ಹತ್ತು ಗಂಟೆ ರಾತ್ರಿ ನಾಲ್ಕು ಕಡೆ ಹುಡುಕೊಂಡು ಕೊನೆಗೆ ಒಂದ್ ಕಡೆ ಸಿಕ್ಕಿದೆ. ಸೊ ಇವಾಗ ಆಮ್ಲೆಟ್ ತಿಂತಾ ಇದ್ದೀನಿ. ಕೆಂಪಣ್ಣ ತರನೇ ಮೈಸೂರು ಬೆಂಗಳೂರು K S I T mill ಇದೆಯಲ್ಲ, ಅದ್ರ ಪಕ್ಕನೇ ಇರೋದು. ನಮ್ಮ ಮಮ್ಮಿ ತಿಂತಿದ್ದಾರೆ. ಚೆನ್ನಾಯ್ತಾ ಫಿಶ್? ಚೆನ್ನಾಗಾಯ್ತಾ? ಚೆನ್ನಾಗಿದೆಯಂತೆ. ಯಾರಿಗಾದ್ರೂ ನಮ್ ತರ ಈ ತರ ನೈಟ್ ಟೈಮ್ ಅಲ್ಲಿ ಫಿಶ್ ತಿನ್ಬೇಕು ಅಂತ ಆಸೆ ಆದ್ರೆ ಬನ್ನಿ, ಚೆನ್ನಾಗ್ ಮಾಡ್ತಿದ್ದಾರೆ. ಬಟ್ ಇವರು ಸೌದೆ ಒಲೆಯಲ್ಲಿ ಮಾಡ್ತಿದ್ದಾರೆ, ಎಲ್ರಿಗೂ ಒಳ್ಳೇದಲ್ವಾ. ಒಂದ್ಸಲ ಬಂದು ಟೇಸ್ಟ್ ನೋಡಿ, ಚೆನ್ನಾಗಿದ್ರೆ ಮತ್ತೆ ಮತ್ತೆ ಬಂದು ತಿಂತೀನಿ. ಹಾಯ್ ಮಾಡಿ ಅಣ್ಣ. ಎಲ್ಲಿ ಅಂತ ಅಡ್ರೆಸ್ ಕೊಡಿ. ಎಲ್ಲ.
ಚನ್ನಪಟ್ಟಣ ಸಬ್ ಆಫೀಸ್ ಪಕ್ಕ. ಸಾಯಂಕಾಲ ನಾಲ್ಕು ಗಂಟೆಯಿಂದ ನೈಟ್ ಹತ್ತು ಗಂಟೆ ಗಂಟೆ ಇರುತ್ತೆ, ಬನ್ನಿ.
ಫಿಶ್ ಬೇಯ್ತಿದೆ. ಆರ್ ಫಿಶ್ ಹೇಳಿದೀವಿ. ಚಂದು ಚೆನ್ನಾಗಿ ಮನೇಲಿ ನಾನು ಕರೆಕ್ಟಾಗಿ ತಿನ್ಬಿಟ್ಟು ತಿನ್ನೋ ಬಂದವನೆ. ಅದೇ ತಿನ್ನಲ್ಲ ಅವನು, ಆಮ್ಲೆಟ್ ತಿನ್ನಿಸ್ತಾ ಇದೀನಿ, ತಿಂತಾವನಷ್ಟೇ. ನಂಗೆ ಬೇಕಾ ಭೂಮಿ? ನಮ್ಮ ಆದವ್ರು ಮಾತ್ರ ಪಾತ್ರೆ ಬಂದ್ಬಿಡ್ತಾರೆ. ಈ ತರ ತಿನ್ನೋದ್ರಲ್ಲೇ ಒಂಥರ ಚಂದ. ಫಿಶ್ನೇ ತಿಂದೆ ಇರುಳು ಚೆನ್ನಾಗಿ ತಿಂತೋಬಿಟ್ಲು. ಚೆನ್ನಾಗಿತ್ತಾ? ಅದಕ್ಕೆ ತಿಂದವಳೆ. ಒಂದ್ ದಿನಾನು ತಿನ್ಲಿಲ್ವಂತೆ ಅವಳು ಫಿಶ್ನ, ಬಟ್ ಇವತ್ ತಿಂದವಳೆ.
ನಿಜನಾ?
ಬೋನ್ಲೆಸ್ ಏನೋ ತಿಂತಾಳಂತೆ ಅವಳು.
ಯಾಕೆ ಮುಳ್ಳು ಬಿಡ್ಸಕ್ ಬರಲ್ವಾ?
ಬರಲ್ವಂತೆ, ಬಿಡ್ಸ್ಕೊಡ್ತೀಯಾ? ಅಪ್ಪೋರು ತಿನ್ಬಿಟ್ಟು ಅವ್ರು ರೆಸ್ಟ್ ಮಾಡ್ತಿದಾರೆ. ಏನಪ್ಪೋರೆ? ಹಾ ನೋಡಿ, ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಇಲ್ಲಿದೆ. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿ ಮಾಡಿದ್ರು. ಸೊ ಯಾರಿಗಾದ್ರೂ ಬೇಕು ತಿನ್ಬೇಕು ಅಂತ ಅಂದ್ರೆ ಇಲ್ಲೇ ಕಾಂಟ್ಯಾಕ್ಟ್ ನಂಬರ್ ಇದೆ, ತಗೊಂಡು ಬಂದು ತಿನ್ಕೊಂಡು ಹೋಗಿ. ಫಿಶ್ ತಿನ್ಕೊಂಡ್ಬಂದ್ಬಿಟ್ಟು ಚೆನ್ನಾಗ್ಲಿ ಅಂತ ಪಾನಿ ಕುಡಿತಾ ಇದ್ದೀನಿ. ಸೊ ನಮ್ಗೆ ಈ ಮನೆಗ್ ಬಂದ್ಮೇಲೆ ಅಕ್ಕ ಪಕ್ಕನೇ ಬೇಕರಿಯಿಂದ ಹಿಡಿದು ಪಾನಿಪುರಿಯಿಂದ ಹಿಡಿದು ಎಲ್ಲ ಅಕ್ಕ ಪಕ್ಕನೇ ಇದೆ. ನಮ್ಮ ಮಾಧವರು ನಾಳೆ ಏನೋ ಪ್ರೋಗ್ರಾಮ್ ಬಗ್ಗೆ ಡೀಪ್ ಡಿಸ್ಕಷನ್ ಮಾಡ್ತಿದಾರೆ ನಮ್ ಚಂದು ಜೊತೆ, ವಾಚ್ಮ್ಯಾನ್ ಅಂಕಲ್ ಜೊತೆ. ಹಲೋ.